ಕನ್ನಡ ರೋಮಾಂಚನವೀ ಕನ್ನಡ.
ನಮಸ್ಕಾರ ಸ್ನೇಹಿತರೆ, ತುಂಬ ಜನಕ್ಕೆ ಒಂದು ದೊಡ್ಡ ತಪ್ಪು ಕಲ್ಪನೆ ಇದೆ. ಅದೇನಪ್ಪ ಅಂದರೆ, ಭಾರತ ಅಂದರೆ ಹಿಂದಿ. ಭಾರತ ಸ್ವಾತಂತ್ರ್ಯೋತ್ಸವ ಅಥವಾ ಗಣರಾಜ್ಯೋತ್ಸವ ದಿನಕ್ಕೆ ಹಿಂದಿ ಹಾಡುಗಳನ್ನೇ ಬಳಸಬೇಕು, ಹಿಂದಿ ಹಾಡುಗಳಿಗೆ ಡ್ಯಾನ್ಸ್ ಮಾಡಬೇಕು, ಆಗಿದ್ದಾಗ ಮಾತ್ರ ಅದು ಅತಿ ದೊಡ್ಡ ದೇಶಭಕ್ತಿ ಅಂತ. ಈ ತಪ್ಪು ಕಲ್ಪನೆಯಿಂದ ಮೊದಲು ನಾವು ಹೊರಗೆ ಬರಬೇಕು. ಭಾರತದಲ್ಲಿ ಹಲವಾರು ಭಾಷೆಗಳಿವೆ. ಭಾರತದಲ್ಲಿನ ರಾಜ್ಯಗಳನ್ನು ಭಾಷೆಗಳ ಮುಖಾಂತರ ವಿಂಗಡಿಸಲಾಗಿದೆ. ಭಾಷೆಗಳ ಮುಖಾಂತರ ವಿಂಗಡಿಸಲಾದ ರಾಜ್ಯಗಳೆಲ್ಲ ಸೇರಿ ಭಾರತ ಒಕ್ಕೂಟ ದೇಶ ಆಗಿರೋದು. ನಿಜವಾದ ಭಾರತೀಯತೆ ಅಂದರೆ ಅದು ನಮ್ಮ ಮಾತೃಭಾಷೆಯಲ್ಲಿ ಅಥವಾ ಆಯಾ ರಾಜ್ಯದ ನಾಡ ಭಾಷೆಯಲ್ಲಿ ಸ್ವಾತಂತ್ರ್ಯೋತ್ಸವ ಮತ್ತು ಗಣರಾಜ್ಯೋತ್ಸವ ದಿನಗಳನ್ನು ಆಚರಿಸೋದು. ಕನ್ನಡದಲ್ಲಿ ಭಾರತ ದೇಶಭಕ್ತಿ ಅಥವಾ ಸಿನಿಮಾ ಹಾಡುಗಳು ಇದಾವ ಅನ್ನೋ ಸಂಶಯ ಬೇಡ, ತುಂಬ ಹಾಡುಗಳು ಇದ್ದಾವೆ. ಈ ವಿಡಿಯೋದ ವಿವರಣೆಯಲ್ಲಿ ಕೊಟ್ಟಿರುವ ಕೊಂಡಿಗೆ ಹೋದರೆ ಅಲ್ಲಿರುವ ಎಕ್ಸೆಲ್ ಶೀಟ್ನಲ್ಲಿ ಯೂಟ್ಯೂಬ್ ವಿಡಿಯೋ ಹಾಡುಗಳ ಕೊಂಡಿಗಳು ಸಿಗುತ್ತವೆ. ಹಾಗೆ ಅಲ್ಲಿರುವ ಕನ್ನಡದಲ್ಲಿ ದೇಶಭಕ್ತಿ ಹಾಡುಗಳು ಅನ್ನೋ ಫೋಲ್ಡರ್ಗೆ ಹೋದರೆ ದೇಶಭಕ್ತಿ ಆಡಿಯೋ ಹಾಡುಗಳು ಸಿಗುತ್ತವೆ. ನಿಮಗೆ ಗೊತ್ತಿರೋ ಇನ್ನಷ್ಟು ಹಾಡುಗಳು ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ಅವುಗಳನ್ನು ಸೇರಿಸುವೆ. ಇನ್ನು ಮುಂದೆ ಸ್ವಾತಂತ್ರ್ಯೋತ್ಸವ ಅಥವಾ ಗಣರಾಜ್ಯೋತ್ಸವ ದಿನದಂದು ಇಡೀ ಕರ್ನಾಟಕದೆಲ್ಲೆಡೆ ಶಾಲೆಗಳು, ಕಚೇರಿಗಳನ್ನು ಸೇರಿಸಿ ಕನ್ನಡ ಹಾಡುಗಳನ್ನೇ ಹಾಕೋಣ, ಕನ್ನಡ ಹಾಡುಗಳನ್ನೇ ಕೇಳೋಣ, ಕನ್ನಡ ಹಾಡುಗಳಿಗೇ ಕುಣಿಯೋಣ. ಬಳಸೋಣ ಕನ್ನಡ, ಬೆಳೆಸೋಣ ಕನ್ನಡ. ಜೈ ಕರ್ನಾಟಕ, ಜೈ ಭಾರತ. ನನ್ನಿಗಳು, ಮುಂದಿನ ವಿಡಿಯೋದೊಂದಿಗೆ ಸಿಗೋಣ.